ದರೋಡೆ ಪ್ರಕರಣದಲ್ಲಿ ಸೊ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ ಮೂರು ದಿವಸ ಹಿಂದೆ ಹದಿನೇಳನೇ ತಾರೀಕು ಮಧ್ಯಾಹ್ನ ಕೋಟೇಕರ್ ವ್ಯವಸಾಯ ಸಂಘ ಕೋಪರೇಟಿವ್ ಸೊಸೈಟಿಯಲ್ಲಿ ಒಂದು ದರೋಡೆ ಪ್ರಕರಣ ದಾಖಲಾಯಿತು ಸೊ ಆ ದಿವಸ ಸುಮಾರು ನಾಲ್ಕು ಜನ ಅದು ಬ್ಯಾಂಕಿಗೆ ನುಗ್ಗಿ ಅಲ್ಲಿ ಅನ್ನ ದರೋಡೆ ಮಾಡಿ ಒಂದು ಕಾರ್ ಮುಖಾಂತರ ಇಲ್ಲಿಂದ ಎಸ್ಕೇಪ್ ಆಗಿದೆ ನಂತರ ನಾವು ಈ ಕೇಸ್ ನಾವು ಉಲ್ಲಾಲ್ ಪೊಲೀಸ್ ಸ್ಟೇಷನ್ನಲ್ಲಿ ದಾಖಲು ಮಾಡಿ ಇನ್ವೆಸ್ಟಿಗೇಷನ್ ತರ ಮಾಡಿದ್ದೀವಿ ಸೊ ಈ ಕೇಸಲ್ಲಿ ಈಗ ಕಳೆದ ಮೂರು ದಿವಸದಲ್ಲಿ ನಮ್ಮ ಊರು ಅನ್ನೋ ತುಂಬ ಒಂದು ಹಾರ್ಡ್ ಸಫರ್ ಹಾರ್ಡ್ ಎಫರ್ಟ್ಸ್ ಹಾಕಿ ಅನ್ನೋ ಈ ಕೇಸ್ಗೆ ಡಿಟೆಕ್ಟ್ ಮಾಡಿದ್ದಾರೆ ಸೊ ಪ್ರಮುಖವಾಗಿ ಇದು ಕೇಸ್ ಪೂರ್ತಿ ಬ್ಲೈಂಡ್ ಕೇಸ್ ಇತ್ತು ಯಾಕೆಂದರೆ ಇದು ಸೊ ಬ್ಯಾಂಕ್ ಬ್ರಾಂಚ್ಗೆ ಎಂಟರ್ ಆಗುವಾಗ ಅಲ್ಲಿ ಯಾವುದು ಸಿ ಸಿ ಟಿ ವಿಯನ್ನು ಕ್ಯಾಮ್ರಾ ಇರಲಿಲ್ಲ ಮತ್ತು ಯಾವುದು ಎವಿಡೆನ್ಸ್ ಇರಲಿಲ್ಲ ಆದರೆ ನಾ ಅತಿ ಹೆಚ್ಚು ಪ್ರಮ ಅಮೌಂಟ್ ಇದು ಅನ್ನ ಬ್ಯಾಂಕ್ ತಪೇತಿ ಆ್ಯಂಡ್ ಇದು ಸಾಕಷ್ಟು ನಮಗೆ ಇದರಲ್ಲಿ ಏನೋ ಅಡ್ವರ್ಸ್ ಕವರೇಜ್ ಆಗಿತ್ತು ಆ್ಯಂಡ್ ದೆರ್ ವಾಸ್ ಕ್ವೆಶನ್ ಮಾರ್ಕ್ ಒನ್ ನರ್ಸ್ ಆಲ್ಸೋ ಸೊ ಆದರೆ ವಿ ಎಕ್ಸೆಪ್ಟೆಡ್ ದಿಸ್ ಅಲೆಂಜ್ ಆ್ಯಂಡ್ ನಮ್ಮೆಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಗಲು ರಾತ್ರಿ ಪಟ್ಟು ಈ ಕೇಸ್ಗೆ ಪತ್ತೆ ಮಾಡಿದ್ದಾರೆ ಸೊ ಈ ಕೇಸಲ್ಲಿ ಮುಖ್ಯವಾಗಿ ನಾ ಒಂದು ಬಾಂಬೆ ಬೇಸ್ಡ್ ಅನ್ನ ಗ್ಯಾಂಗ್ ಅದರಲ್ಲಿ ಅವರು ಅನ್ನೋ ಕೆಲವು ಮೂರು ಜನ ತಮಿಲಿಯನ್ಸ್ ಇಲ್ಲಿ ಬಂದು ಕೆಲವು ತಮ್ಮ ಅಲ್ಲ ಸಹಯೋಗಿಯೊಂದಿಗೆ ಇಲ್ಲಿ ಬಂದು ಇದರೊಡೆ ಮಾಡಿ ಆ ದಿವಸ ವಾಯಾ ಕೇರಳ ತಮಿಳುನಾಡುಗೆ ಎಸ್ಕೇಪ್ ಆಗಿದ್ರು ಸೊ ವಿ ಅವರ್ ಟೀಮ್ಸ್ ವೆಂಟ್ ಟು ಅನ್ನೋ ಮುಂಬೈ ಅಲ್ಲಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಿ ಅಗೇನ್ ಅವರ್ ಒನ್ ಮೂರ್ ಟೀಮ್ ವೆಂಟ್ ಟು ಅನ್ನೋ ತಮಿಳುನಾಡು ಮತ್ತು ಅಲ್ಲಿ ಕೂಡ ಇನ್ನೊಂದು ಮಾಹಿತಿ ಬಂತು ಇನ್ನೊಂದು ಟೀಮ್ಗೆ ನಾವು ನಾ ತಮಿಳ್ನಾಡುಗೆ ರೆಪಿಟ್ ಮಾಡಿದ್ದೀವಿ ಸೊ ನಂತರ ಸತತವಾಗಿ ನಾ ಅವ್ರಿಗೆ ನಾವು ನಾ ಟೆಕ್ನಾಲಜಿಕಲ್ ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಆಧಾರ ಮೇಲೆ ಟ್ರ್ಯಾಕ್ ಮಾಡಿ ವಿ ವರ್ ಏಬಲ್ ಟು ಜೀರೋ ಡೌನ್ ಆನ್ ಟೂ ಅಫೆಂಡರ್ಸ್ ಹೂ ಆರ್ ದ ಮೇನ್ ಕಿಂಗ್ ಪೈನ್ಸ್ ಸೊ ಮುಖ್ಯವಾಗಿ ಅದರಲ್ಲಿ ಮುರುಗಂಡಿ ದೇವರ್ ಅಂತ ನೆರುಣ್ಲಿವೆಲಿಯನ್ನ ನೇಟಿವ್ ಅವನದು ಪಾತ್ರ ಇತ್ತು ಆ್ಯಸ್ ಪರ್ ಆ್ಯಸ್ ಆಫ್ ನಾವು ಇಷ್ಟು ನಾವು ಇಂಟ್ರೊಗ್ಯೂಷನ್ ಮಾಡಿದ್ದೀವಿ ಅವ್ರದ್ದು ನಾನು ಅದು ಇದರಲ್ಲಿ ಮಾಸ್ಟರ್ ಮೈಂಡ್ ಇತ್ತು ನಂತರ ಅವರಿಗೆ ಸಯ್ಯೋಗ್ ಕೊಡೋರು ಅನ್ನ ಮನಿ ವನನ್ ಈಸ್ ಲೈಕ್ ಎ ಟು ಅವ್ರದ್ದು ಕ್ಲೋಸ್ ಅಸೋಸಿಯೇಟ್ ಇನ್ನೊಬ್ಬ ಅಸೋಸಿಯೇಟ್ ಅವ್ರ ಜೊತೆಗೆ ಸಿಕ್ಕಿದ್ದಾರೆ ನಮಗೆ ನಾ ಪ್ರಕಾಶ್ ಎಲ್ಯಾಸ್ ಜೋಶ್ವಾ ಸೊ ಈ ಮೂರು ಜನರಿಗೆ ನಾವು ನಾ ತಿರು ವೆಲಿಯನ್ನು ಮೂರು ಮೂರು ಡಿಫ್ರೆಂಟ್ ಪ್ಲೇಸಿಂದ ಅರೆಸ್ಟ್ ಮಾಡೋಕ್ಕೆ ಸಕ್ಸಸ್ ಆಗಿದ್ದೀವಿ ಸೊ ಈಗಾಗಲೇ ಅವರು ಅಲ್ಲಿದ್ದಾರೆ ಮತ್ತು ಪ್ರೊಸೆಸ್ ನಡೀತಾ ಉಂಟು ಆ್ಯಂಡ್ ದೆನ್ ವಿತ್ ಲಿಮಿಟೆಡ್ ಇಂಟರಗೇಷನ್ ವಿ ವರ್ ಏಬಲ್ ಟು ಅನ್ನ ಗೆಟ್ ದ ಕಾರ್ ವಿಚ್ ವಾಸ್ ಅನ್ ಇನ್ವಾಲ್ಡ್ ಇನ್ ದ ಆಫೆನ್ಸ್ ದಟ್ ಕಾರ್ ಅನ್ನು ಕೂಡ ನಾವು ಅಲ್ಲಿಂದ ನಾ ಪತ್ತೆ ಮಾಡಿದ್ದೀವಿ ಇಟ್ ಈಸ್ ಎಮ್ ಎಚ್ ಬೇಸ್ಡ್ ಮಹಾರಾಷ್ಟ್ರ ಬೇಸ್ಡ್ ರಿಜಿಸ್ಟ್ರೇಷನ್ ಕಾರ್ ಆ್ಯಂಡ್ ಈವನ್ ಮುರುಗುಂಡಿ ಹಿ ಬ್ರಾಡ್ ದ ಕಾರ್ ಫ್ರಮ್ ಬಾಂಬೆ ಆ್ಯಂಡ್ ಈ ಡ್ರಾಪ್ ವಿತ್ ದಿಸ್ ಪಾಯಿಂಟ್ ಆ್ಯಂಡ್ ಅದೇ ಕಾರಲ್ಲಿ ಅಫೆನ್ಸ್ ಮಾಡಿ ಅವನು ತಿರುವಲ್ಲಿ ತನಕ ಹೋಗಿದ್ದು ಜೊತೆಗೆ ಈ ಏನ ಕೇಸಲ್ಲಿ ಏನೋ ವೆಪನ್ ಏನು ಯೂಸ್ ಮಾಡಿದರು ಅದು ಕೂಡ ನಾವು ನಾನು ತಿರ್ನಳ್ಳಿನ ರಿಕವರ್ ಮಾಡಿದ್ದೀವಿ ಆ್ಯಂಡ್ ವಿ ಹ್ಯಾವ್ ಬಿನ್ ಏಬಲ್ ಟು ರಿಕವರ್ ನ ಟು ಗೋನಿ ಚೀಲ ಯಾವ ಚೀಲಾದಲ್ಲಿ ಅವರು ಜ್ಯುವೆಲ್ಲರಿ ಐಟಮ್ ಕರ್ತನ ಮಾಡಿ ಹೋಗಿದ್ರು ಸೊ ಇನ್ನೂ ಅದರದ್ದು ವ್ಯಾಲ್ಯೂಷನ್ ನಾವು ಮಾಡಿಲ್ಲ ಅದು ಪಂಚನಾಮೆ ಆದ ನಂತರ ಎಕ್ಸಾಕ್ಟ್ ಗೊತ್ತಾಗ್ತದೆ ಬಟ್ ಆದರೆ ಆ್ಯಸ್ ಆಫ್ ನಾವು ಅದು ಮಾಹಿತಿ ಇದೆ ದಟ್ ನಾ ಗೋನಿ ಚೀಲ ಮತ್ತು ಅದರಲ್ಲಿ ಗೋಲ್ಡ್ ಇದೆ ಸೊ ದಿಸ್ ಇಸ್ ಅನ್ಸಿಡೆಂಟ್ ಆ್ಯಪನ್ ಆವಾಗ ನಮಗೆ ನಾ ಇನಿಷಿಯಲ್ ಸ್ಟೇಜಲ್ಲಿ ಯಾವುದು ಮಾಹಿತಿ ಅಲ್ಲಿಲ್ಲ ಆದರೆ ನಾವು ಕೆಲವು ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿದ ಬಳಕೆ ಮಾಡಿ ವೀ ಆರ್ ಏಬಲ್ ಟು ಗೆಟ್ ಸಮ್ ಕ್ಲೂಸ್ ಆದ ನಂತರ ಮುಖ್ಯವಾಗಿ ಅನ್ನ ನಮ್ಮದು ಅನ್ನ ಹ್ಯೂಮನ್ ಇಂಟೆಲಿಜೆನ್ಸ್ ನಮ್ಮನ್ನು ಕ್ರೈಮ್ ಕಾನ್ಸ್ಟೇಬಲ್ಸ್ ಮತ್ತು ಬೇರೆ ಬೇರೆ ಸ್ಟೇಟ್ಸಲ್ಲಿ ಅನ್ನ ನಮ್ಮ ಕಾಂಟ್ಯಾಕ್ಟ್ಸ್ ಮುಖಾಂತರ ಯು ಆರ್ ಏಬಲ್ ಟು ಟ್ರ್ಯಾಕ್ ಡೌನ್ ಸರ್ಟನ್ ನೇಮ್ಸ್ ಆದ ನಂತರ ನಾವು ಅನ್ನ ಇದರದು ಅನ್ನೋ ಇನ್ನೂ ಸ್ವಲ್ಪ ವಿಸ್ತೃತವಾಗಿ ಅವ್ರ ಮೇಲೆ ಕೆಲಸ ಮಾಡಿ ವಿ ಆರ್ ಏಬಲ್ ಟು ಫೈಂಡ್ ಔಟ್ ದ ಲೊಕೇಶನ್ಸ್ ದೆನ್ ಐ ಡೋಂಟ್ ವಾಂಟ್ ಟು ಡಿಸ್ಕ್ಲೋಸ್ ದ ಮೆಥಡಾಲಜಿ ವಿರ್ ಕಾನ್ಸ್ಟೆಂಟ್ಲಿ ಚೇಂಜಿಂಗ್ ದ ಅಕ್ಯೂಸ್ ಈಗ ಸದ್ಯಕ್ಕೆ ಏನೋ ಇದ್ರ ಮಾಹಿತಿ ನಮ್ಮ ಹತ್ರ ಇಲ್ಲ ಯಾಕೆಂದರೆ ಒನ್ಸ್ ವಿ ಟೇಕ್ ದ ಅಕ್ಯೂಸ್ ಇನ್ ಪೊಲೀಸ್ ಕಸ್ಟಡಿ ಆದ ನಂತರ ಡಿಟೇಲ್ ಇಂಟರ್ಗೇಷನ್ ಆಧಾರ ಮೇಲೆ ಇವರು ಇದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಏನೋ ಅಫೆನ್ಸ್ ಮಾಡಿದ್ದಾರೆ ಮತ್ತು ಯಾವ ರೀತಿ ಅವರು ಈ ಕೃತ್ಯ ನಡೆಸ್ಕೊಂಡಿದ್ದಾರೆ ಅದು ಎಲ್ಲ ನಮಗೆ ಆವಾಗ್ತದೆ ಸೊ ಈಗ ಸದ್ಯಕ್ಕೆ ಒಂದು ತಲ್ವಾರ್ ಮತ್ತು ಪಿಸ್ಟಲ್ ಅಲ್ಲಿನ ರಿಕವರ್ ಆಗಿದೆ ಲೋಕಲ್ ಏನಾದರೂ ಇದೆ ಅದು ಕೂಡ ಈಗ ನಮಗೆ ಡೌಟ್ ಇದೆ ದಟ್ ಅವ್ರಿಗೆ ಖಂಡಿತ ಲೋಕಲ್ ಸಪೋರ್ಟ್ ಸಿಕ್ಕಿದೆ ಯಾಕೆಂದರೆ ಎಕ್ಸಾಕ್ಟ್ ಇದೇ ಜಾಗಕ್ಕೆ ಬಂದು ಮಾಡಬೇಕು ಮತ್ತು ಯಾವ ಟೈಮ್ಗೆ ಬಂದು ಮಾಡಬೇಕು ಅದು ವಿದೌಟ್ ಲೋಕಲ್ ಸಪೋರ್ಟ್ ಸ್ವಲ್ಪ ನನಗೆ ಕಷ್ಟ ಅನಿಸ್ತಾ ಇದೆ ಸೊ ಒನ್ಸ್ ಈ ಆರೋಪಿಗಳಿಗೆ ನಾವು ಪೊಲೀಸ್ ಕಸ್ಟಡಿಗೆ ತೊಗೊಡ್ತೀವಿ ನಾಳೆ ನಾಡಿದ್ದು ಆದ ನಂತರ ಇದು ಎಕ್ಸಾಕ್ಟ್ ನಮಗೆ ಘಟನೆ ಕೊಡ್ತೀವಿ ಆ್ಯಂಡ್ ಒನ್ ಥಿಂಗ್ ಐ ಸೇ ದಟ್ ಈ ಪೂರ್ತಿ ನಡುವಿನಲ್ಲಿ ನಮಗೆ ನಾ ಸ್ಟೇಟ್ ಇಂಟಿಲಿಜೆನ್ಸ್ ಲೆಡ್ ಬೈ ಡೈರೆಕ್ಟರ್ ಮನಿ ಬಾಲ್ಕರ್ ಸರ್ ಆ್ಯಂಡ್ ಡಿ ಐ ಜಿ ಸುಧೀರ್ ಕುಮಾರ್ ರೆಡ್ಡಿ ಅವರು ತುಂಬ ನಮಗೆ ಸಜ್ಜು ಕೊಟ್ಟರು ಆ್ಯಂಡ್ ರಿಯಲಿ ಥ್ಯಾಂಕ್ ಯು